Beyond Headlines ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಆಸ್ತಿಯ ಮೇಲೆ ಹಕ್ಕನ್ನ ಹೊಂದಲು ಕೇವಲ ನೋಂದಣಿ ಮಾಡಿಸ್ಕೊಂಡ್ರೆ ಸಾಕಾಗೋದಿಲ್ಲ ಅಂತ supremecourt ಮಹತ್ವದ ತೀರ್ಪನ್ನ ನೀಡಿದೆ. ನೋಂದಣಿ ಅಥವಾ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡ್ರೆ ಅದು ಪುರಾವೆ ಅಲ್ಲವೇ ಅಲ್ಲ, ಸ್ವಯಂಚಾಲಿತವಾಗಿ ಮಾಲೀಕತ್ವ ನೀಡಲಾಗೋದಿಲ್ಲ ಅಂತ supremecourt ಒತ್ತಿ ಹೇಳಿದೆ. ಒಂದು ಆಸ್ತಿಯ ಮೇಲೆ ನಿಜವಾದ ಮಾಲೀಕತ್ವ ಯಾರಿಗೆ ಇದೆಯೋ ಅದು ಕೇವಲ ದಾಖಲೆಯ ನೋಂದಣಿಗಿಂತ ಹೆಚ್ಚಿನದ್ರಿಂದ ನಿರ್ಧರಿಸಲಾಗುತ್ತೆ. ಆಸ್ತಿಯ ಸ್ವಾಧೀನ ಕಾನೂನಿಗೆ ಅನುಗುಣವಾಗಿಲ್ಲದಿದ್ರೆ ನೋಂದಾಯಿತ ದಾಖಲೆ ಸ್ವಯಂಚಾಲಿತವಾಗಿ ಕಾನೂನುಬದ್ಧ ಮಾಲೀಕತ್ವವನ್ನ ಹೊಂದೋದಿಲ್ಲ ಅಂತ supremecourt ಸ್ಪಷ್ಟಪಡಿಸಿದೆ. ಮಾರಾಟ ಪತ್ರ ಒಂದು ನಿರ್ಣಾಯಕ ಕಾನೂನು ದಾಖಲೆಯಾಗಿರುತ್ತೆ. ಮಾರಾಟ ಮತ್ತು ವರ್ಗಾವಣೆಯ ಪುರಾವೆಗಳನ್ನು ಇದು ಒದಗಿಸುತ್ತೆ. ಮಾರಾಟಗಾರರಿಂದ ಖರೀದಿದಾರರಿಗೆ ಆಸ್ತಿಯ ಮಾರಾಟದ ಬಗ್ಗೆ ಒಂದು ಪ್ರಮುಖ ದಾಖಲೆಯಾಗಿದೆ. The mother deed. ಈ ದಾಖಲೆ ಆಸ್ತಿಯ ಸಂಪೂರ್ಣ ಮಾಲೀಕತ್ವದ ಇತಿಹಾಸ ಪತ್ತೆ ಹಚ್ಚುತ್ತೆ. ಖರೀದಿ ಮಾಡುವವರು ಆಸ್ತಿಯ ಮೇಲೆ ಸಾಲ ಹುಡುಕಲು ವಿಶೇಷ ದಾಖಲೆಯಾಗಿದೆ. ಮಾರಾಟ ಮತ್ತು ಖರೀದಿ ಒಪ್ಪಂದ. ಇದು ಖರೀದಿದಾರರ ಮತ್ತು ಮಾರಾಟಗಾರರ ಈ ಇಬ್ಬರೂ ಒಪ್ಪಿಕೊಂಡ ನಿಯಮಗಳು ಮತ್ತು ಷರತ್ತುಗಳನ್ನು ವಿವರಿಸುತ್ತೆ. ಕಟ್ಟಡ ಅನುಮೋದನೆ ಪ್ಲಾನ್ ಅಂದ್ರೆ ಬಿಲ್ಡಿಂಗ್ ಅಪ್ರೂವಲ್ ಪ್ಲಾನ್. ಸ್ಥಳೀಯ ಸಂಸ್ಥೆ ಕಾಯ್ದೆಗಳ ಅಡಿ ಅಗತ್ಯ ನಿರ್ಬಂಧ ಪಡಿಬೇಕು. ಇದರಲ್ಲಿ ಎರಡು ಅಪ್ರೂವಲ್ಸ್ ಇರುತ್ತೆ: ಕಟ್ಟಡ ಪ್ಲಾನಿಂಗ್, ಇನ್ನೊಂದು ಲೇಔಟ್ ಅಪ್ರೂವಲ್. ಸ್ವಾಧೀನ ಪತ್ರ. ಬಿಲ್ಡರ್ನಿಂದ ಸ್ವಾಧೀನ ಪತ್ರ ಖರೀದಿದಾರ ಪಡಿಬೇಕು. ಇದರಲ್ಲಿ ಆಸ್ತಿಯ ಸ್ವಾಧೀನದ ದಿನಾಂಕ ಇರುತ್ತೆ. ಪೂರ್ಣಗೊಳಿಸುವಿಕೆ ಪತ್ರ, ಕಂಪ್ಲೀಷನ್ ಸರ್ಟಿಫಿಕೇಟ್. ಯಾವುದೇ ಕಟ್ಟಡ ನಿರ್ಮಿಸುವಾಗ ಸ್ಥಳೀಯ ನಿಯಮದಂತೆ ನಿರ್ಮಿಸಲಾಗಿದೆ, ಪುರಸಭೆ ಅಥವಾ ಅಭಿವೃದ್ಧಿ ಪ್ರಾಧಿಕಾರದ ಪರೀಕ್ಷೆಯಲ್ಲಿ ಯಾವುದೇ ಲೋಪದೋಷಗಳು ಇರೋದಿಲ್ಲ ಅಂತ ಪರಿಶೀಲಿಸುವ ಪ್ರಮುಖ ದಾಖಲೆ. ಖಾತಾ ಪ್ರಮಾಣ ಪತ್ರ, ಹಂಚಿಕೆ ಪತ್ರ ಅಂದರೆ ಅಲಾಟ್ಮೆಂಟ್ ಲೆಟರ್, ಎನ್ಕ್ಯುಬ್ರೆನ್ಸ್ ಸರ್ಟಿಫಿಕೇಟ್, ನಿರಾಕ್ಷೇಪಣಾ ಪ್ರಮಾಣ ಪತ್ರಗಳು, ಗುರುತು ಮತ್ತು ವಿಳಾಸ ಪುರಾವೆ. 2016ರ ಅಡಿ ರೇರಾ ಕಾಯ್ದೆ ಸಂಬಂಧಿಸಿದ ದಾಖಲೆಗಳು ಕಡ್ಡಾಯ.